ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel. ನನ್ನ ಕತೆ ನಿಮ್ಮ ಜೊತೆ. ನಾನು ನಿಮ್ಮ ರೇಖಾ ಶಿವಸುತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಬನ್ನಿ ವೈದೇಹಿ ಮುಂದಿನ ಭಾಗವನ್ನು ಕೇಳೋಣ. ವೈದೇಹಿ ಭಾಗ ಹದಿನಾರು. ಪಾರ್ವತಮ್ಮನವರು ಮಗು ಹೊಟ್ಟೆಯಲ್ಲಿದ್ದಾಗ ಸ್ವಲ್ಪ ಸಮಸ್ಯೆ ಇತ್ತು. ಅದು ಉಳಿಯುತ್ತದೆ ಎಂದು ಡಾಕ್ಟರಾದ ಕೌಸಲ್ಯಾಗೆ ನಂಬಿಕೆ ಇರಲಿಲ್ಲ. ಆದ್ದರಿಂದ ಡೆಲಿವರಿ ಆಗೋ ತನಕ ಯಾರಿಗೂ ಹೇಳಬಾರ್ದು ಎಂದು ಹೇಳಿದ ಕಾರಣ ನಿಮಗೆ ಹೇಳಲಿಲ್ಲ ಎಂದು ಹೇಳುತ್ತಾರೆ. ಈ ಥರ ಸಮಸ್ಯೆಗಳನ್ನು ತುಂಬ ಕಡೆ ನೋಡಿದ್ದ ಕಾರಣ ಯಾರು ಮರುಪ್ರಶ್ನೆ ಮಾಡದೆ ಅವರು ಹೇಳಿದ್ದನ್ನೇ ನಂಬಿಕೊಳ್ಳುತ್ತಾರೆ. ಫಂಕ್ಷನ್ ಎಲ್ಲ ಮುಗಿದು ನೆಂಟರು ಸ್ನೇಹಿತರು ಎಲ್ಲರೂ ಹೊರಟು ಹೋಗಿರುತ್ತಾರೆ. ನಂತರ ಕೌಸಲ್ಯ ಮಗುವನ್ನು ಸ್ನಾನದ ಮನೆಗೆ ಕರೆದುಕೊಂಡು ಹೋಗಿ ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡಿಸಿ ಮಗುವಿಗೆ ದೃಷ್ಟಿಯನ್ನು ತೆಗೆದು ಹೊಟ್ಟೆ ತುಂಬ ಹಾಲು ಕುಡಿಸಿ ಮಲಗಿಸುತ್ತಾಳೆ. ದಿನಗಳು ಉರುಳಿ ತಿಂಗಳು ಆಗಿ, ತಿಂಗಳುಗಳು ಉರುಳಿ ವರ್ಷ ಕಳೆದಿತ್ತು. ಬೆಳೆಯುವ ಪೈರು ಮೊಳಕೆಯಲ್ಲಿ ಎನ್ನುವಂತೆ ವೈದೇಹಿ ವಯಸ್ಸಿಗೆ ಮೀರಿದ ತಿಳುವಳಿಕೆ ಇತ್ತು. ಒಂದೊಂದು ಸಾರಿ ಅವಳ ಜಾಣ್ಮೆಗೆ ಡಾಕ್ಟರಾದ ಕೌಸಲ್ಯಗೆ ಆಶ್ಚರ್ಯ ಆಗ್ತಾ ಇತ್ತು. ಮಕ್ಕಳ ಆಟ ಪಾಠಗಳಲ್ಲಿ ನಾಲ್ಕು ವರ್ಷ ಕಳೆದಿದ್ದೇ ತಿಳಿಯಲಿಲ್ಲ. ನಾಲ್ಕು ವರ್ಷದ ಪುಟ್ಟ ಪೋರಿ ಆಗಲೇ ಎಷ್ಟೋ ಸಂಸ್ಕೃತ ಶ್ಲೋಕಗಳನ್ನು, ದೇವರ ನಾಮಗಳನ್ನು ಕಲಿತಿದ್ದಳು. ತಾಯಿ ಅಥವಾ ಅಜ್ಜಿ ಪೂಜೆ ಮಾಡುವ ಸಮಯದಲ್ಲಿ ಅವಳ ದೇವರ ನಾಮವನ್ನು ಕೇಳುವುದೇ ಒಂದು ರೀತಿಯ ಆನಂದ. ತಾಯಿ ಸರಸ್ವತಿಯೇ ಧರೆಗಿಳಿದು ಬಂದು ಹಾಡುತ್ತಿದ್ದಳೇನೋ ಎನ್ನಬೇಕು. ಆ ರೀತಿ ಇತ್ತು ಅವಳ ರಾಗ, ಹಾವ, ಭಾವ. ಅವಳು ಹಾಡುವುದು ಮಾತ್ರವಲ್ಲ, ಹಿರಿಯರಿಗೆ ತೋರುವ ಗೌರವ, ತನಗಿಂತ ಚಿಕ್ಕವರಿಗೆ ತೋರುವ ಕಾಳಜಿ ಎಂಥವರನ್ನು ಮೂಕವಿಸ್ಮಿತ ಮಾಡುತ್ತಿತ್ತು. ಒಂದು ಸಾರಿ ಟಿ ವಿಯಲ್ಲಿ ಯಾವುದೋ ಭರತನಾಟ್ಯ ಕಾರ್ಯಕ್ರಮ ಪ್ರಸಾರವಾಗುತ್ತಿತ್ತು. ವೈದೇಹಿ ಕೂಡ ಅವರು ಹೇಗೆ ನಾಟ್ಯವನ್ನು ಮಾಡುತ್ತಿದ್ದರು ಅದೇ ರೀತಿ ತಾನು ಮಾಡುತ್ತಿದ್ದಳು. ಅವಳ ಕಲಿಕೆಯ ಆಸಕ್ತಿಯನ್ನು ನೋಡಿದ ಕೌಸಲ್ಯ ಮಗಳನ್ನು ಭರತನಾಟ್ಯ ಶಾಲೆಗೂ ಸಹ ಸೇರಿಸಿದ್ದಳು. ಒಂದು ರೀತಿಯಲ್ಲಿ ಹೇಳಬೇಕೆಂದರೆ ಮನೆಯವರ ಮುದ್ದಿನ ಕೂಸು, ಅಕ್ಕಪಕ್ಕ ಮನೆಯವರ ಮುದ್ದಿನ ಕಣ್ಮಣಿಯಾಗಿದ್ದಳು. ಶಾಲೆಯಲ್ಲಿಯೂ ಅಷ್ಟೇ ಶಿಕ್ಷಕರ ಮೆಚ್ಚಿನ ವಿದ್ಯಾರ್ಥಿನಿಯಾಗಿದ್ದಳು. ತನ್ನ ವಯಸ್ಸಿಗಿಂತ ಹೆಚ್ಚು ಕಲಿಯುವುದರಲ್ಲಿ ಮುಂದೆ ಇದ್ದಳು ವೈದೇಹಿ.
ಕೌಸಲ್ಯ ಮಗ ವಿಹಾನ್ ಈಗ ನಾಲ್ಕನೇ ತರಗತಿಯಲ್ಲಿ ಓದುತ್ತಾ ಇದ್ದಾನೆ. ಅವನ little angel Vaidehi L K G. ಇಬ್ಬರದು ಒಂದೇ ಸ್ಕೂಲು. ಅವನ ತಾಯಿ, ಪಾಪು ಸ್ವಲ್ಪ ದೊಡ್ಡವಳಾದ ಮೇಲೆ ನೀನು ಹೋಗುವ ಶಾಲೆಗೆ ಸೇರಿಸ್ತೀನಿ, ಈಗ ಮನೆ ಹತ್ತಿರ ಇರೋ ಪ್ಲೇ ಹೋಮ್ಗೆ ಸೇರಿಸ್ತೀನಿ ಎಂದರು ಕೇಳದೆ ಹಠ ಹಿಡಿದು ತಾನು ಹೋಗುವ ಸ್ಕೂಲಿಗೆ ಸೇರಿಸುವಂತೆ ಮಾಡುತ್ತಾನೆ. ನೀನು ಹಠ ಮಾಡಿದೆ ಅಂತ ನಿನ್ನ ಜೊತೆ ಸ್ಕೂಲ್ಗೆ ಹಾಕಿದ್ದೀನಿ, ಈಗ ಅವಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ನಿನ್ನದು ಎಂದು ಹೇಳುತ್ತಾರೆ ಕೌಸಲ್ಯ. ತಾಯಿ ಮಾತನ್ನು ಈಡೇರಿಸುವ ಮಗನಂತೆ ಅವಳನ್ನು ನೋಡಿಕೊಳ್ತಾ ಇರ್ತಾನೆ. ಅವಳಿಗೆ ಅವನೇ ಕಾವಲುಗಾರ. ಯಾರು ಕೂಡ ಅವನ ತಂಗಿಯನ್ನು ರೇಗಿಸೋದು, ತೀಟೆ ಮಾಡೋದು, ಏನಾದರೂ ಮಾಡೋದು ಗೊತ್ತಾದರೆ ಅಷ್ಟೇ ಅವರ ಕತೆ. ಇಲ್ಲಿ ಈ ಥರ ಕಥೆಯಾದರೆ ಶೇಖರನ ಮನೆಯಲ್ಲಿ ಮತ್ತೊಂದು ರೀತಿ ಕತೆ. ನಾಲ್ಕನೇ ವಯಸ್ಸಿಗೆ ಶೇಖರನ ಮಗ ತನ್ನ ವಯಸ್ಸಿಗೂ ಮೀರಿದ ಕೆಟ್ಟ ಹವ್ಯಾಸಗಳನ್ನು ಕಲಿತಿದ್ದ. ಅವನು ಏನಾದರೂ ತಪ್ಪು ಮಾಡಿದಾಗ ಶಾಂತಿ ಅವನನ್ನು ದಂಡಿಸಲಿ ಹೋದರೆ ಶೇಖರ ಅವಳಿಗೆ ಹೊಡೆದು ಬೈದು ಮಾಡುತ್ತಿದ್ದ. ಇದರಿಂದ ಪ್ರೇರಿತನಾದ ಶೇಖರನ ಮಗ ತನ್ನ ತಾಯಿ ಹೇಳಿದ ಯಾವ ಮಾತುಗಳನ್ನು ಕೇಳದೆ ತಾಯಿಗೆ ಹಿಂದಿರುಗಿಸಿ ಮಾತನಾಡುವಷ್ಟು ದೊಡ್ಡವನಾಗಿದ್ದ. ನಾಲ್ಕರ ಪೋರ. ಆ ವಯಸ್ಸಿನಲ್ಲಿ ಕೆಟ್ಟ ಕೆಟ್ಟ ಬೈಗುಳಗಳನ್ನು ಕಲಿತಿದ್ದ. ಹೊರಗೆ ಆಡಲು ಹೋದರೆ ಒಂದು ದಿನ ಕೂಡ ಸುಮ್ಮನೆ ಬಂದವನೇ ಅಲ್ಲ. ಯಾರಾದರೂ ಒಬ್ಬರು ಅವನ ಮೇಲೆ ದೂರು ಹೇಳುವವರೇ. ಅವನು ಆಡುತ್ತಿದ್ದ ಮಾತು, ನಡೆದುಕೊಳ್ಳುತ್ತಿದ್ದ ರೀತಿಯನ್ನು ನೋಡಿದ ಶೇಖರ್, ಇದೆಲ್ಲ ನಮ್ಮ ವಂಶದ ಪ್ರತಿಷ್ಠೆ, ಗತ್ತು, ಗಾಂಭೀರ್ಯ ಎಂದು ಬೀಗುತ್ತಿದ್ದನು. ಅವನನ್ನು ಕೂಡ ಕೌಸಲ್ಯ ಮಕ್ಕಳು ಹೋಗುತ್ತಿದ್ದ ಶಾಲೆಗೆ ಸೇರಿಸಿದ್ದ. ಯಾಕಂದರೆ ಆ ಶಾಲೆ ಇಡೀ ಸುತ್ತಮುತ್ತಲಿನ ಊರುಗಳಿಗೆ ದೊಡ್ಡ ಶಾಲೆಯಾಗಿತ್ತು. ಶಾಂತಿ ಊರಿನಲ್ಲಿ ಇರುವ ಶಾಲೆಗೆ ಸೇರಿಸಲು ಎಷ್ಟೇ ಹೇಳಿದರೂ ಕೇಳದೆ, ನನ್ನ ಮಗ ಮರಿಪಾಳೆಗಾರ, ಅವನನ್ನು ಚಿಕ್ಕ ಶಾಲೆಗೆ ಸೇರಿಸೋದಿಲ್ಲ, ನಮ್ಮ ಲೆವೆಲ್ಗೆ ತಕ್ಕ ಶಾಲೆಯಲ್ಲೇ ಓದಬೇಕು ಅಂತ ಹೇಳಿ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿ ಅದೇ ಶಾಲೆಗೆ ಸೇರಿಸಿದ. ತನ್ನ ಮಗನಿಗೆ ಬೇಕಾದ ಬೇಡವಾದ ಪ್ರತಿಯೊಂದು ವಸ್ತುಗಳನ್ನು ಕೊಡಿಸಿದ್ದ. ಆದರೆ ಶೇಖರನ ಮಗ ತನ್ನ ಹತ್ತಿರ ಅಷ್ಟೊಂದು ವಸ್ತುಗಳಿದ್ದರೂ ಸಹ ಬೇರೆಯವರ ಬ್ಯಾಗಿನಲ್ಲಿ ಇರುವಂತಹ ಪೆನ್ಸಿಲ್, ಬುಕ್, ಆಟದ ಸಾಮಾನುಗಳನ್ನು ಕದಿಯುವ ಚಟ ಅಂಟಿಸಿಕೊಂಡಿದ್ದ.
ಮಕ್ಕಳು ತಮ್ಮ ವಸ್ತುಗಳು ಕಾಣೆಯಾದಾಗ ತಮ್ಮ ಟೀಚರ್ ಜೊತೆ ಹೇಳಿಕೊಂಡು ಅಳುತ್ತಿದ್ದರು. ಆಗ ಅವರ ಟೀಚರ್ ಎಲ್ಲರ ಬ್ಯಾಗುಗಳನ್ನು ಹುಡುಕಿಸಿದರೂ ಸಹ ಕಾಣೆಯಾದ ವಸ್ತುಗಳು ಯಾರ ಬ್ಯಾಗಿನಲ್ಲಿಯೂ ಸಿಗುತ್ತಿರಲಿಲ್ಲ. ಆಗ ಟೀಚರ್, ನೀನು ಯಾವ ಆಟ ಸಾಮಾನು ತಂದಿಲ್ಲ, ಮೋಸ್ಟ್ಲಿ ಮನೆಯಲ್ಲಿ ಬಿಟ್ಟು ಬಂದಿದ್ದೀಯಾ ಅನಿಸುತ್ತೆ ನೋಡು ಎಂದು ಅವರಿಗೆ ಹೇಳಿ ಗದರಿ ಕಳುಹಿಸಿಬಿಡುತ್ತಿದ್ದರು. ಮಕ್ಕಳಿಗೆ ಟೀಚರ್ ಬೈಯುವುದನ್ನು ನೋಡುತ್ತಿದ್ದ ಶೇಖರನ ಮಗ ತುಂಬ ಖುಷಿಪಡುತ್ತಿದ್ದ. ತಾನು ಕದ್ದ ವಸ್ತುಗಳನ್ನು ಯಾರಿಗೂ ಕಾಣದಂತೆ ವಾಶ್ರೂಮಿನಲ್ಲಿ ಬಚ್ಚಿಟ್ಟು ಬಂದು ಕೊನೆಯಲ್ಲಿ ಶಾಲೆ ಬಿಟ್ಟು ಹೋಗುವ ಸಮಯದಲ್ಲಿ ವಾಶ್ರೂಮಿಗೆ ಹೋಗಿ ಅವುಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದ. ತಾನು ಮಾಡುತ್ತಿದ್ದ ಕೆಲಸಗಳನ್ನು ತನ್ನ ತಂದೆಯ ಜೊತೆ ಹೇಳಿಕೊಂಡು ಖುಷಿಪಡುತ್ತಿದ್ದ. ಶೇಖರ ತನ್ನ ಮಗನ ಸಾಹಸ ಕೇಳಿ ಹೆಮ್ಮೆ ಪಡುತ್ತಿದ್ದ. ಶಾಂತಿ, ಇದೆಲ್ಲ ಕೆಟ್ಟ ಕೆಲಸ ಎಂದು ಎಷ್ಟು ಹೇಳಿದರೂ ಅವನು ಕೇಳುತ್ತಾ ಇರಲಿಲ್ಲ. ಅದರ ಬದಲಾಗಿ ಪ್ರೋತ್ಸಾಹ ನೀಡುತ್ತಿದ್ದ. ಈ ವಯಸ್ಸಿಗೆ ಹೀಗೆ, ಇನ್ನು ಮುಂದೆ ಹೇಗೋ ಎಂದು ಯೋಚಿಸುತ್ತಾ ಚಿಂತೆಗೆ ಬಿದ್ದಳು ಶಾಂತಿ. ಕೌಸಲ್ಯ ಮನೆಯಲ್ಲಿ ಮಕ್ಕಳಿಂದ ಸುಖ ಸಂತೋಷ ನೆಮ್ಮದಿ ತುಂಬಿ ತುಳುಕುತ್ತಿದ್ದರೆ ಶಾಂತಿ ಮನೆಯಲ್ಲಿ ತಂದೆ ಮಗನಿಂದಾಗಿ ಅಶಾಂತಿ ತಾಂಡವ ಮಾಡುತ್ತಿತ್ತು. ಶೇಖರನಿಗೆ ತಿಳಿದಿಲ್ಲ, ಪಾಪ ತನ್ನ ಮಗ ದೊಡ್ಡವನಾದ ಮೇಲೆ ಇನ್ನು ಎಂತಹ ಗನಂದಾರಿ ಕೆಲಸ ಮಾಡುತ್ತಾನೆ ಎಂದು. ಅವರು ಮಾಡಿದ ಕರ್ಮ ಅವರೇ ಅನುಭವಿಸಬೇಕು, ಅದು ಮಗನ ಮೂಲಕ ಬರುವುದರಲ್ಲಿ ಇದೆ. ವೈದೇಹಿ ಮತ್ತು ಶೇಖರನ ಮಗ ಒಂದೇ ತರಗತಿಯಲ್ಲಿ ಓದುತ್ತಿದ್ದರು. ಆದರೆ ಇದುವರೆಗೂ ವೈದೇಹಿಯ ತಂಟೆಗೆ ಹೋಗಿರಲಿಲ್ಲ. ಕಾರಣ ಅವಳ ಅಣ್ಣನ ಮೇಲಿನ ಭಯ. ಆದರೂ ಕೂಡ ಅವಳಿಗೆ ತೊಂದರೆ ಮಾಡಲು ಸಮಯಕ್ಕಾಗಿ ಕಾಯುತ್ತಿದ್ದ. ಯಾವತ್ತೂ ಅವನ ಗ್ರಹಚಾರ ಕೆಡುವುದೋ ಗೊತ್ತಿಲ್ಲ. ಕತೆ ಮುಂದುವರಿಯುತ್ತದೆ. ಕಥೆಯನ್ನು ಕೇಳಿದ ನಂತರ ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಕತೆ ಹೇಗೆ ಬರ್ತಾ ಇದೆ ಅನ್ನೋದನ್ನು ತಿಳಿಸೋದನ್ನು ಮರೆಯಬೇಡಿ. ಕಥೆಯನ್ನು ಕೇಳಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ.